Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, T E ಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಹೊರ- ಹೊರಡಿಸಿದೆ. ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೆ ತುಂಬಾ ಭಯ ಉಂಟಾಗಿದೆ ಹಾಗೂ ಆ, ಶಿಕ್ಷಕ ಆಕಾಂಕ್ಷಿಗಳಲ್ಲಿ ತುಂಬಾ ಗೊಂದಲಗಳು ಕೂಡ ಉಂಟಾಗಿವೆ. ಸೊ ಈ ಎಚ್ ಎಸ್ ಟಿ ಆರ್ಗೂ ಕೂಡ ಇದು ಅನ್ವಯಿಸುತ್ತಾ ಅಥವಾ ಆ, ಅನುದಾನಿತ ಶಾಲೆಗಳಿಗೆ ಸೇರ್ ಸೇರ್ ಬಯಸುವಂತಹ ಅಭ್ಯರ್ಥಿಗಳಿಗೂ ಕೂಡ ಟಿ ಟಿ ಅನ್ವಯಿಸುತ್ತಾ, ಇಂತಹ ಒಂದಷ್ಟು ಪ್ರಶ್ನೆಗಳು ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಆ, ಗೊಂದಲವನ್ನ, ಕನ್ಫ್ಯೂಸ್ ಅನ್ನ ಕ್ರಿಯೇಟ್ ಮಾಡಿದ್ರೆ, ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರು ಯಾರು ಪಾಸ್ ಮಾಡ್ಬೇಕು, ಯಾರು ಪಾಸ್ ಮಾಡದೇ ಇದ್ರೆ ಪರವಾಗಿಲ್ಲ, ಆಮೇಲೆ ಪಾಸ್ ಮಾಡದಿದ್ರೆ ಏನಾಗುತ್ತೆ, ಇಂತಹ ಒಂದಷ್ಟು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಸೊ ಅಂತಹ ಒಂದಷ್ಟು ವಿಷಯವನ್ನ, ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯವನ್ನ ನಾನು ನಿಮ್ ಜೊತೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯಾರಿಗೆ ಅನ್ವಯಿಸುತ್ತೆ, ಯಾರು ಯಾರೆಲ್ಲ ಇದರಿಂದ ಹೊರಗಡೆ ಇರ್ತಾರೆ ಅನ್ನೋದ್ರ ಕೂಡ- ಕುರಿತು ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ ನ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಹಾಗೇನೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಟಿ ಗೆ ಪ್ರಿಪೇರ್ ಮಾಡ್ತಾ ಇದ್ರಿ, ಯಾರೆಲ್ಲ ಎಚ್ ಎಸ್ ಟಿ ಆರ್ ಆಕಾಂಕ್ಷಿಗಳಿದ್ದೀರಿ, ಅಂದ್ರೆ ಒಟ್ಟಾರೆಯಾಗಿ ಶಿಕ್ಷಕ ಆಕಾಂಕ್ಷಿಗಳು ಯಾರೆಲ್ಲ ಇದ್ದೀರಿ, ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಆ, ಈ ವಿಡಿಯೋನ ಶೇರ್ ಮಾಡಿ. ಅದ್ರ ಜೊತೆ ಜೊತೆಗೆ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಒಂದಷ್ಟು ಮಾಹಿತಿ ಅವ್ರಿಗೂ ಗೊತ್ತಾದ್ರೆ ಒಂದ್ ಸ್ವಲ್ಪ ಸಮಾಧಾನ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಪೂರ್ತಿ ನೋಡಿದಾದ್ಮೇಲೆ ಇನ್ನೂ ಜಾಸ್ತಿ ನಿಮಗೆ ಕನ್ಫ್ಯೂಸ್ ಇದ್ರೆ ನಿಮ್ಮ ಕನ್ಫ್ಯೂಸ್ ಗಳನ್ನ ಅಥವಾ ನಿಮ್ಮ ಆ, ಅನಿಸಿಕೆಗಳನ್ನ ವಾ- ಏನು ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಈ ತೀರ್ಪಿನ ಬಗ್ಗೆ ಮಾತನಾಡೋದಕ್ಕಿಂತ ಒಂದ್ ಸ್ವಲ್ಪ ಇದ್ರ ಹಿನ್ನೆಲೆಯನ್ನ ಮಾತನಾಡಿದ್ರೆ ಯಾಕೆ ಈ ತೀರ್ಪು ಬಂತು, ಏನಾಯ್ತು ಅನ್ನೋದು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಆರ್ ಟಿ ಆಕ್ಟ್ ಬರುತ್ತೆ. ಈ ಆರ್ ಟಿ ಆಕ್ಟ್ ಎಂಟೈರ್ ದೇಶಕ್ಕೆ ಸಂಬಂಧಪಟ್ಟಂತಹ ಆಕ್ಟ್ ಆಗುತ್ತೆ. ರೈಟ್ ಟು ಎಜುಕೇಶನ್ ಅನ್ನುವಂತಹ ಆಕ್ಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ಬರುತ್ತೆ. ಟಿ ಟಿ ಯಾವಾಗ ಜಾರಿಗೆ ಬರುತ್ತೆ ದೇಶದಲ್ಲಿ? ಎರಡ್ ಸಾವಿರದ ಹನ್ನೊಂದರಲ್ಲಿ ಟಿ ಟಿ ಜಾರಿಗೆ ಬರುತ್ತೆ. ಯಾರು ಜಾರಿಗೆ ತಗೊಂಬಂದ್ರು? ಎನ್ ಸಿ ಟಿ ಇ ಅನ್ನುವಂತಹ ಮಂಡಳಿ ಅದನ್ನ ಜಾರಿಗೆ ತಗೊಂಬರುತ್ತೆ. National Council for Teacher Education, ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಅನ್ನುವಂತಹ ಸಂಸ್ಥೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಟಿ ಟಿ ಅನ್ನ ಜಾರಿಗೆ ತಗೊಂಬಂತು. ಅವಾಗ ಏನಾಯ್ತು? ತಮಿಳುನಾಡು ಮತ್ತು ಮಹಾರಾಷ್ಟ್ರ ಏನ್ ಮಾಡಿದ್ವು? ಸುಪ್ರೀಂ ಕೋರ್ಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಏನಂತ? ಬೋಧಿಸುವ ಸೇವೆಗೆ ಟಿ ಟಿ ಬೇಕೇ ಬೇಕಾ, ಕಡ್ಡಾಯವಾಗಿ ಬೇಕೇ ಬೇಕಾ, ಅದನ್ನ ನಾವು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ಹೋದ್ರು. ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ, ಆ, ಇಲ್ಲ ಬಾರದು ಮಾಡಕ್ ಹೋಗಿ ಇಲಿಗ್ ಸುಣ್ಣ ಹೊಲ್ಸಿದ್ರಂತ, ಆ ಆ ತರ ಪರಿಸ್ಥಿತಿ ಇದೆ. ಇಷ್ಟು ದಿನ ನೋಡಿ, ನೀವು ನೀವೇ ವಿಚಾರ ಮಾಡಿ, ಇಷ್ಟು ದಿನ ಯಾವುದೇ ಆ, ರೀತಿಯಾದಂತಹ ಇನ್ ಸರ್ವಿಸ್ ಅಲ್ಲಿ ಇರೋರಿಗೆ ಟಿ ಟಿ ಕಡ್ಡಾಯವಾಗಿರ್ಲಿಲ್ಲ ಇಷ್ಟು ದಿನ. ಸೊ ಈಗ ಆ ಏನ್ ಎರಡು ರಾಜ್ಯಗಳು ಸುಪ್ರೀಂ ಕೋರ್ಟಿಗೆ ಹೋದ್ವು, ಸುಪ್ರೀಂ ಕೋರ್ಟ್ ಅಲ್ಲಿ ಅದ್ರ ಆ, ಅದ್ರ ಇದಕ್ಕೆ ಸಂಬಂಧಪಟ್ಟಂತಹ ಸುದೀರ್ಘವಾದಂತಹ ಚರ್ಚೆ ನಡೆದು ಈಗ ಒಂದು ತೀರ್ಪನ್ನ ಹೊರಡಿಸ್ಬಿಟ್ರು. ಏನಂತ?
ಎಲ್ಲಾ ರಾಜ್ಯಗಳು ಕೂಡ ಟಿ ಇ ಟಿಯನ್ನ ಕಡ್ಡಾಯವಾಗಿ ಪಾಲಿಸಬೇಕು, ಇನ್ ಸರ್ವಿಸ್ ಅಲ್ಲಿರೋರು ಕೂಡ ಟಿ ಇ ಟಿಯನ್ನ ಪಾಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ತೀರ್ಪು ಹೊರಗಡೆ ಬಂತು. ಯಾವಾಗ ಈ ತೀರ್ಪು ಹೊರಗಡೆ ಬಂತು, ಎಲ್ಲಾ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರಿಗೂ ಕೂಡ ತುಂಬಾ ಭಯ ಉಂಟಾಗಿದೆ. ಹಾಗೆ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಗೊಂದಲ ಉಂಟಾಗಿದೆ. ಅಂತಹ ಭಯ ಮತ್ತು ಈ ಗೊಂದಲಕ್ಕೆ ನಾನು ಹೇಳುವಂತಹ ಇನ್ಫಾರ್ಮೇಶನ್ ಅನ್ನ ನೀಟಾಗಿ ಕೇಳಿದ್ರೆ ಎಲ್ಲವೂ ಕೂಡ ಸ್ವಲ್ಪ ಸಾರ್ಟ್ ಔಟ್ ಆಗತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಮೊದಲಿಗೆ ನೋಡೋದಾದ್ರೆ ಅದಕ್ಕೆ ರಿಲೇಟೆಡ್ ಆಗಿ, ಈಗ ತೀರ್ಪಿಗೆ ರಿಲೇಟೆಡ್ ಆಗಿ ಸ್ವಲ್ಪ ಮಾಹಿತಿಯನ್ನು ನೋಡೋದಾದ್ರೆ, ಈ ತೀರ್ಪು ದೇಶದ ಎಲ್ಲಾ ರಾಜ್ಯಗಳಿಗೂ ಅನ್ವಯಿಸುತ್ತದೆ. ಬರೀ ರಾಜ್ಯಗಳಷ್ಟೇ ಅಲ್ಲ, ನಾನು ಇಲ್ಲಿ ಬರ್ದಿಲ್ಲ, ಕೇಂದ್ರಾಡಳಿತ ಪ್ರದೇಶಗಳಿಗೂ ಕೂಡ ಈ ತೀರ್ಪು ಅನ್ವಯಿಸುತ್ತೆ. ಯಾರೆಲ್ಲ ಕೇಂದ್ರಾಡಳಿತ ಪ್ರದೇಶ ಆಗಿರ್ಬೋದು, ಎಲ್ಲಾ ರಾಜ್ಯಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಆಮೇಲೆ ಶಿಕ್ಷಕ ಆಕಾಂಕ್ಷಿಗಳಿದ್ದಾರೆ, ಅಂತವ್ರಿಗೆಲ್ಲರಿಗೂ ಕೂಡ ಟಿ ಇ ಟಿ ಅನ್ನೋದು ಕಡ್ಡಾಯ ಅಂತೇಳಿ ಈ ತೀರ್ಪು ಅನ್ವಯಿಸುತ್ತೆ. ಎರಡ್ ಸಾವಿರದ ಒಂಬತ್ತರ ಆರ್ ಟಿ ಆಕ್ಟ್ ನಂತರ ಹೊಸ ನೇಮಕಾತಿಗೆ ಟಿ ಇ ಟಿ ಕಡ್ಡಾಯ. ಎರಡ್ ಸಾವಿರದ ಒಂಬತ್ತರ ನಂತರ ಏನೆಲ್ಲ ಆ, ಏನು ಶಿಕ್ಷಕರಾಗಿ ಅಪಾಯಿಂಟ್ ಆಗಿದ್ದಾರೆ ಅಂತಹ ಎಲ್ಲಾ ಶಿಕ್ಷಕರಿಗೂ ಕೂಡ, ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಟಿ ಇ ಟಿ ಪಾಸ್ ಮಾಡುವುದು ಕಡ್ಡಾಯ. ಎಷ್ಟು ವರ್ಷದೊಳಗೆ ನೀವು ಟಿ ಇ ಟಿ ಪಾಸ್ ಮಾಡ್ಬೇಕಂತ ಹೇಳಿ ಅವಧಿ ಕೊಟ್ಟಾರ ಅಂತ ಹೇಳಿದ್ರೆ, ಎರಡು ವರ್ಷದ ಒಳಗಾಗಿ ಟಿ ಇ ಟಿಯನ್ನ ನೀವು ಪಾಸ್ ಮಾಡ್ಕೋಬೇಕಂತ ಹೇಳಿ ಅವಧಿಯನ್ನ ಕೊಟ್ಟಾರ. ಸರ್, ಎರಡು ವರ್ಷದಲ್ಲಿ ಟಿ ಇ ಟಿ ಪಾಸ್ ಮಾಡಕ್ ಆಗ್ಲಿಲ್ಲ, ಮುಂದೆ ಏನ್ ಮಾಡ್ಬೇಕು ನಾವ್ ಅಂತ ಹೇಳಿದ್ರೆ ಜಾಬಿಗೆ ರಿಸೈನ್ ಮಾಡ್ಬೇಕು ಅಂತ ನಾ ಹೇಳ್ತಾ ಇಲ್ಲ, ಆ ತೀರ್ಪು ಹೇಳ್ತಾ ಇದೆ. ನಾನು ನಿಮ್ಗೆ ಅದ್ರ ಅವ್ರ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಅನ್ನ ಕೊಟ್ಟಿರ್ತಕ್ಕಂತಹ ಒಂದು ವಿಡಿಯೋ ಕ್ಲಿಪ್ ಕೂಡ ಇದೆ. ಆ ವಿಡಿಯೋ ಕ್ಲಿಪ್ ಅನ್ನ ಎಂಡ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇವ್ರು ಏನ್ ಹೇಳ್ತಾ ಇದ್ದಾರೆ, ಟಿ ಇ ಟಿ ಎರಡು ವರ್ಷದಲ್ಲಿ ಪಾಸ್ ಆಗದೆ ಇದ್ರೆ ವಾಲಂಟರಿ ಆಗಿ ರಿಟೈರ್ಮೆಂಟ್ ಅನ್ನ ತಗೊಳ್ಬೇಕು ಅಂತ ಹೇಳಿ ಅನ್ನೋ ತೀರ್ಪನ್ನ ಹೇಳಿದ್ದಾರೆ. ಸೊ ಈ ಈ ಎರಡ್ ಸಾವಿರದ ಒಂಬತ್ತಕ್ಕಿಂತ ಮೊದಲು, ಅಂದ್ರೆ ಈ ಮೊದಲೇ ನೇಮಕಗೊಂಡ ಶಿಕ್ಷಕರಿಗೆ ಬಡ್ತಿ ಹೊಂದಲು ಟಿ ಇ ಟಿ ಕಡ್ಡಾಯ. ಹಾಗಿದ್ರೆ ಎರಡ್ ಸಾವಿರದ ಒಂಬತ್ತಕ್ಕಿಂತ ಮುಂಚೆ ಏನ್ ಟಿ ಇ ಟಿ ಇದು ಏನು ಶಿಕ್ಷಕರ ಸೇವೆಗೆ ಸೇರ್ಕೊಂಡಿದಾರಲ್ಲ ಅಂತವರು ಬಡ್ತಿಯನ್ನ ಹೊಂದಬೇಕು ಅಂತ ಹೇಳಿದ್ರೆ, ಸರ್ ಏನ್ ಬಡ್ತಿ ಅಂದ್ರೆ ಪ್ರಮೋಷನ್ ಅನ್ನ ಪಡೆದುಕೊಳ್ಬೇಕಂತ ಹೇಳಿದ್ರೆ, ಮತ್ತೆ ಇನ್ಕ್ರಿಮೆಂಟ್ ಅನ್ನ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಅವರು ಟಿ ಇ ಟಿ ಸರ್ಟಿಫಿಕೇಟ್ ಅನ್ನ ಹೊಂದಲೇಬೇಕು. ಒಂದ್ ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ಈ ಈ ಪಾಯಿಂಟ್ ಅನ್ನ ಒಂದು ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ತಿಳಿಸ್ತಾನೆ. ಏನಂತ ಹೇಳಿದ್ರೆ, ಪಿ ಎಸ್ ಟಿ ಟೀಚರ್ಸ್ ಇರ್ತಾರೆ, ಅಂದ್ರೆ ಒನ್ ಟು ಫಿಫ್ತ್ ಗೆ ಅಪಾಯಿಂಟ್ ಆಗಿರ್ತಕ್ಕಂತಹ ಟೀಚರ್ಸ್ ಇರ್ತಾರೆ. ಅವ್ರಿಗೆ ಈಗ ನಾವು ಏನ್ ಮಾಡ್ತಾ ಇದೀವಿ, ಬಡ್ತಿ ಕೊಡ್ತಾ ಇದೀವಿ. ಯಾವ್ದಕ್ಕೆ? ಸಿಕ್ಸ್ ಟು ಏಟ್ ಗೆ ಟೀಚ್ ಮಾಡ್ಲಿಕ್ಕೆ ಬಡ್ತಿಯನ್ನ ಕೊಡ್ತಾ ಇದೀವಿ. ಅದು ಈಗ ಪ್ರೊಸೆಸ್ ಅಲ್ಲೂ ಕೂಡ ಇದೆ. ಸೊ ಹಂಗ ಬಡ್ತಿಯನ್ನ ಹೊಂದಬೇಕು ಅಂತ ಹೇಳಿದ್ರೆ ಈ ಒನ್ ಟು ಫಿಫ್ತ್ ಅಲ್ಲಿ ನೇಮಕಗೊಂಡಂತಹ ಶಿಕ್ಷಕರು ಟಿ ಇ ಟಿಯನ್ನ ಪಾಸ್ ಮಾಡಿ ಆ ಸರ್ಟಿಫಿಕೇಶನ್ ಅನ್ನ ಸರ್ಟಿಫಿಕೇಟ್ ಅನ್ನ ತೋರಿಸಲೇಬೇಕು. ಅಂದಾಗ ಮಾತ್ರ ಸಿಕ್ಸ್ ಟು ಏಟ್ ಗೆ ಬಡ್ತಿ ಕೊಡುವಂತಹ ಪ್ರೋಸೆಸ್ ಮುಂದಾಗುತ್ತೆ, ಅಂತವರಿಗೆ ಬಡ್ತಿ ಸಿಗುತ್ತೆ, ಇಲ್ಲ ಅಂದ್ರೆ ಬಡ್ತಿ ಸಿಗಲ್ಲ. ಸೊ ಇದು ಬಡ್ತಿ ಹೊಂದ ಬಡ್ತಿ ಹೊಂದಲು ಕಡ್ಡಾಯವಾದಂತಹ ನಿಯಮ, ಟಿ ಇ ಟಿ ಸರ್ಟಿಫಿಕೇಟ್ ಬೇಕೇ ಬೇಕು. ಇನ್ನು ಸ್ವಲ್ಪ ಇಲ್ಲಿ ಇರ್ತಕ್ಕಂತಹ ಪಾಯಿಂಟ್ಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಆಮೇಲೆ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳು, ಅದರಲ್ಲಿ ಏಡೆಡ್ ಆಗಿರ್ಬೋದು ಮತ್ತು ಅನ್ಏಡೆಡ್ ಶಾಲೆಗಳಾಗಿರ್ಬೋದು, ಟಿ ಇ ಟಿ ಕಡ್ಡಾಯವಲ್ಲ. ಮೈನಾರಿಟಿ ಸ್ಕೂಲ್ಗಳಿಗೆ ಈ ಕ್ರಿಶ್ಚಿಯಾನಿಟಿ ಸ್ಕೂಲ್ ಇರ್ತವೆ, ಆಮೇಲೆ ಕೊಂಕಣಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಭಾಷಾವಾರು ಸ್ಕೂಲ್ಗಳು ಇರ್ತವೆ. ಅಂತಹ ಸ್ಕೂಲ್ಗಳಿಗೆ ಟಿ ಇ ಕಡ್ಡಾಯವಲ್ಲ. ಸರ್, ಯಾಕೆ ಕಡ್ಡಾಯವಲ್ಲ ಅಂತ ಸ್ಕೂಲ್ಗಳಿಗೆ ಟಿ ಇ ಟಿ ಅಂತ ಕೇಳಿದ್ರೆ, ಅವು ಯಾ ಇದೇನು ಆರ್ ಟಿ ಇ ಆಕ್ಟ್ಗೆ ಒಳಪಡುವುದಿಲ್ಲ. ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳು ಆರ್ ಟಿ ಇ ಆಕ್ಟ್ಗೆ ಒಳಪಡುವುದಿಲ್ಲ. ಅದಕ್ಕೋಸ್ಕರನೇ ಅಲ್ಲಿ ಟಿ ಇ ಟಿಯನ್ನ ಕಡ್ಡಾಯ ಮಾಡಿಲ್ಲ. ಸೊ ಹಾಗಿದ್ರೆ ಅಲ್ಲಿ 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 ಪಾಠ ಮಾಡುವಂತಹ ಶಿಕ್ಷಕರಿಗೆ ಟಿ ಇ ಟಿ ಅವಶ್ಯಕತೆ ಇಲ್ವಾ? ಯಾಕಂದ್ರೆ ಅವ್ರು ಬೋಧನೆ ಮಾಡಲ್ವಾ? ಮತ್ತೆ ಅವ್ರಿಗೆ ಒಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಯಾಕಂತ ಕೇಳಿದ್ರೆ, ಇದೇ ಪಾಯಿಂಟ್ ಅನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಇದೇ ಪಾಯಿಂಟ್ ಅನ್ನ ಇಲ್ಲಿ ಡಿಸ್ಕಸ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಸೊ ಇದು ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳಿಗೆ ಅದು ಏಡೆಡ್ ಆಗಿರ್ಬೋದು ಅಥವಾ ಅನ್ಏಡೆಡ್ ಆಗಿರ್ಬೋದು, ಅದು ಟಿ ಇ ಟಿ ಅವರಿಗೆ ಕಡ್ಡಾಯ ಅಲ್ಲ. ಆಮೇಲೆ ಇಲ್ಲೇ ಮೈನಾರಿಟಿ ಸ್ಕೂಲ್ಗಳಲ್ಲಿ ಯಾವುದೇ ಕೆಟಗರಿಯೂ ಕೂಡ ಅನ್ವಯಿಸಲ್ಲ. ಯಾವ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಏಡೆಡ್ ಸ್ಕೂಲ್ಗಳಲ್ಲಿ ಯಾವುದೇ ಕೆಟಗರಿಯೂ ಕೂಡ ಅನ್ವಯಿಸಲ್ಲ. ಇನ್ನು ನಾನ್ ಮೈನಾರಿಟಿ ಸ್ಕೂಲ್ಗಳು ಏನಿದಾವೆ ಅಂದ್ರೆ ಯಾವ್ಯಾವ್ದು ಸರ್ಕಾರಿ ಶಾಲೆ ಆಗಿರ್ಬೋದು, ಏಡೆಡ್ ಸ್ಕೂಲ್ ಆಗಿರ್ಬೋದು ಅಥವಾ ಅನ್ಏಡೆಡ್ ಸ್ಕೂಲ್ ಆಗಿರ್ಬೋದು, ಅವರಿಗೆ ಟಿ ಇ ಟಿ ಕಡ್ಡಾಯ. ಇಲ್ಲೇ ನಮ್ಮ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ತುಂಬಾ ಕನ್ಫ್ಯೂಸ್ ಇದೆ. ಆಮೇಲೆ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಏಡೆಡ್ ಸ್ಕೂಲಿನ ಶಿಕ್ಷಕರಲ್ಲೂ ಕೂಡ ಗೊಂದಲಗಳಿವೆ. ಏನು ನಾನ್ ಮೈನಾರಿಟಿ ಸ್ಕೂಲ್ ಅಂದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳಾಗಿರ್ಬೋದು, ಏಡೆಡ್ ಸ್ಕೂಲ್ಗಳಾಗಿರ್ಬೋದು ಮತ್ತು ಅನ್ಏಡೆಡ್ ಸ್ಕೂಲ್ಗಳು ಅಂತ ಹೇಳ್ತಾ ಇದ್ದಾರೆ ಅವರು, ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಕೂಡ ಆಗಿರ್ಬೋದು. ಅಂತಹ ಎಲ್ಲಾ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮತ್ತು ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಇಚ್ಛೆ ಪಡುವ ಶಿಕ್ಷಕರಲ್ಲಿ ಮತ್ತು ಅಭ್ಯರ್ಥಿಗಳಲ್ಲಿ ಟಿ ಇ ಟಿ ಕಡ್ಡಾಯವಾಗಿ ಕ್ವಾಲಿಫೈ ಆಗಿರ್ಬೇಕು ಅಂತ ಹೇಳಿ ತೀರ್ಪು ಹೇಳ್ತಾ ಇದೆ. ಸೊ ನಮ್ದಿಲ್ಲೇನು ಸರ್ಕಾರಿ ಶಾಲೆಯಲ್ಲಿ ಟಿ ಇ ಟಿ ಕಡ್ಡಾಯ ಮಾಡಿದರೆ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಅವ್ರಿಗೆ ಬಡ್ತಿ ಹೊಂದಬೇಕು, ಪ್ರಮೋಷನ್ ಆಗ್ಬೇಕಾಗಿರುತ್ತೆ, ಅದಕ್ಕೋಸ್ಕರ ಅವ್ರಿಗೆ ಟಿ ಇ ಟಿ ಕೇಳಿ ಕೇಳ್ತಾರೆ. ಇಲ್ಲಿ ಏಡೆಡ್ ಸ್ಕೂಲ್ಗಳಲ್ಲಿ ಸೇವೆ ಮಾಡ್ತಕ್ಕಂತಹ ಶಿಕ್ಷಕರು ಇರ್ತಾರೆ, ಅವ್ರಿಗೆ ಯಾವುದೇ ರೀತಿ ಬಡ್ತಿ ಆಗ್ಲಿ ಅಥವಾ ಅಥವಾ ಇನ್ನೊಂದು ಇನ್ನೊಂದು ಬಿಟ್ಟು ಇನ್ನೊಂದು ಸ್ಕೂಲಿಗೆ ಪ್ರಮೋಷನ್ ಆಗ್ಲಿ ಸಿಗಲ್ಲ. ಹಾಗಿದ್ದಾಗ ಅವ್ರಿಗೂ ಕೂಡ ಟಿ ಇ ಟಿ ಬೇಕೇ ಬೇಕಾ ಅಂತ ಹೇಳಿ ಕೇಳಿದ್ರೆ ಅವರು ಅದೇ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಇನ್ಕ್ರಿಮೆಂಟ್ ಅನ್ನ ಪಡೆದುಕೊಳ್ಳಿಕ್ಕೆ, ಬಡ್ತಿ ಅಲ್ಲ ಇನ್ಕ್ರಿಮೆಂಟ್ ಅನ್ನ ಪಡೆದುಕೊಳ್ಳಿಕ್ಕೆ ಆ ಟಿ ಇ ಟಿ ಅನ್ನೋದು ಕಡ್ಡಾಯವಾಗಿ ಬೇಕೇ ಬೇಕು. ಇಷ್ಟು ದಿನ ಇರಲಿಲ್ಲ, ಇನ್ನ ಕಡ್ಡಾಯವಾಗಿ ಬೇಕೇ ಬೇಕು. ಅದಕ್ಕೋಸ್ಕರ ಟೈಮ್ ಕೂಡ ಕೊಡ್ತಾ ಇದ್ದಾರೆ. ಹಂಗಂತೇಳಿ ನಿಯಮ ಈಗಲೇ ಜಾರಿಗೆ ಬರಲ್ಲ. ಇದರ ಕುರಿತು ನಮ್ಮ ಶಿಕ್ಷಣ ಇಲಾಖೆದವರು ಅಂದ್ರೆ ಕರ್ನಾಟಕದ ಶಿಕ್ಷಣ ಇಲಾಖೆಯವರು ಕೂಡ ಒಂದು ಸುದೀರ್ಘವಾದಂತಹ ನೋಟಿಫಿಕೇಶನ್ ಅನ್ನ ಬಿಡ್ತಾರೆ. ಯಾರೆಲ್ಲ ಇದಕ್ಕೆ ಒಳಪಡ್ತೀರಾ, ಯಾರೆಲ್ಲ ಇದರಿಂದ ವಿನಾಯಿತಿಯನ್ನ ಪಡೆದುಕೊಳ್ತೀರಾ ಅಂತ ಹೇಳಿ ಡಿಸ್ಕಷನ್ ಮಾಡಿ ಒಂದು ಸುದೀರ್ಘವಾದಂತಹ ನೋಟಿಫಿಕೇಶನ್ ಬಿಡ್ತಾರೆ. ಸೊ ಅದು ಬಿಟ್ಟಾದ್ಮೇಲೆ ಎಕ್ಸಾಕ್ಟ್ ಆಗಿ ಮಾಹಿತಿ ಗೊತ್ತಾಗುತ್ತೆ. ಸೊ ಈಗೇನು ಎಲ್ಲರಿಗೂ ಕೂಡ ಇದು ಟಿ ಇ ಟಿ ಬೇಕೇ ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಅನ್ಏಡೆಡ್ ಸ್ಕೂಲ್ಗಳಲ್ಲಿ ಅಂದ್ರೆ ಪ್ರೈವೇಟ್ ಸೆಕ್ಟರ್ ಇರ್ತಕ್ಕಂಥ ಸ್ಕೂಲ್ಗಳಲ್ಲಿ ಕಾರ್ಯ ಮಾಡುವಂತಹ ಶಿಕ್ಷಕರು ಮತ್ತು ಅಲ್ಲಿ ಜಾಯಿನ್ ಆಗ್ಬೇಕು ಅನ್ನುವಂತಹ ಆಕಾಂಕ್ಷಿಗಳಿಗೂ ಕೂಡ ಏನು ಟಿ ಇ ಟಿ ಅನ್ನೋದು ಕಡ್ಡಾಯ. ಎಲ್ಲಿ ಫಾಲೋ ಮಾಡ್ತಾರೆ ಇದನ್ನ? ಯಾರು ಕೂಡ ಫಾಲೋ ಮಾಡಲ್ಲ. ಹಂಗ ನೋಡಿದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬಿ ಎಡ್ ಆಗಿರೋದಿಲ್ಲ, ಡಿಗ್ರಿ ಮುಗಿದವ್ರು ಪಾಠ ಮಾಡ್ತಿರ್ತಾರೆ. ಸೊ ಅದೆಲ್ಲ ನಮಗೆ ಈಗ ಬೇಡ, ಅನ್ನೆಸೆಸರಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ಳೋದು ಸುಮ್ಮನೆ ಬೇಡ ಬೇಡ, ಅದ್ರ ಬಗ್ಗೆ ನಾವು ಮಾತನಾಡೋದು ಸರಿನೂ ಅಲ್ಲ. ಸೊ ನನ್ನ ವಾದ ಏನು, ಇಷ್ಟದೆ ಇವರೆಲ್ಲ ಇಂಥ ರೂಲ್ಸ್ ಮೊದಲೇ ಇತ್ತು. ಆಕ್ಚುಲಿ ಈ ಏಡೆಡ್ ಸ್ಕೂಲಲ್ಲಿ ಕೂಡ ಕಾರ್ಯ ಮಾಡುವಂತಹ ಮಾಡ್ಬೇಕನ್ನುವಂತಹ ಅಭ್ಯರ್ಥಿಗಳು ಅಥವಾ ಅಲ್ಲಿ ಜಾಯಿನ್ ಆಗ್ಬೇಕು ಅನ್ನುವಂತಹ ಅಭ್ಯರ್ಥಿಗಳು ಟಿ ಇ ಟಿಯನ್ನು ಪಾಸ್ ಮಾಡ್ಬೇಕು ಅಂತ ಹೇಳಿ ಒಂದು ನೋಟಿಫಿಕೇಶನ್ ಬಂದಿತ್ತು. ಎಲ್ಲಿ ಫಾಲೋ ಮಾಡ್ತಾ ಇದ್ದಾರೆ? ಯಾವ ಅಭ್ಯರ್ಥಿಗಳು ಈಗ ಟಿ ಇ ಟಿ ಪಾಸ್ ಮಾಡಿ ಅಲ್ಲಿ ಜಾಯಿನ್ ಆಗಿದ್ದಾರೆ ಅಂತ ಯಾವುದು ರೂಲ್ಸ್ ಅನ್ನ ಫಾಲೋ ಮಾಡಲಿಲ್ಲ.
ಬಟ್ ಈಗ ಸುಪ್ರೀಂ ಕೋರ್ಟ್ ಏನಾಗಿದೆ, ತೀರ್ಪು ಕೊಟ್ಟಿರೋದ್ರಿಂದ ಅದನ್ನ ಫಾಲೋ ಅಪ್ ಮಾಡಲೇಬೇಕಾದಂತ ಅನಿವಾರ್ಯತೆ ಬಂದಿದೆ. ಈಗೇನ್ ಜಾಯ್ನ್ ಆಗ್ತಾ ಇದ್ದೀರಿ ಅಂತವ್ರಿಗೆ ಇದು ತೊಂದರೆ ಆಗಲ್ಲ. ಯಾಕೆ ತೊಂದರೆ ಆಗಲ್ಲ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಲಾಸ್ಟ್ ಪಾಯಿಂಟ್, ಮೈನಾರಿಟಿ ಸಂಸ್ಥೆಗಳ ಕುರಿತಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ದೊಡ್ಡ ಸಂವಿಧಾನ ಪೀಠ ಪೀಠಕ್ಕೆ ಕಳುಹಿಸಲಾಗುವುದು ಎಂದು ಕೋರ್ಟ್ ಸೂಚಿಸಿದೆ. ಇಲ್ಲಿ ಬಂತಲ್ಲ, ನಾನು ಆಗ್ಲೇ ಹೇಳಿದೆ, ಮೈನಾರಿಟಿ ಸ್ಕೂಲ್ಗಳಲ್ಲಿ ಬೋಧಿಸೋರಿಗೆ ಮತ್ತೆ ಅವರು ಬೋಧನೆ ಮಾಡ್ತಾರ, ಇತ್ತ ಸರ್ಕಾರಿ ಸ್ಕೂಲ್ದವರು ಬೋಧನೆ ಮಾಡ್ತಾರ, ಇವ್ರಿಗೂ ನ್ಯಾಯ ಇವ್ರಿಗೂ ನ್ಯಾಯ ಯಾಕಂತ ಹೇಳಿದ್ನಲ್ವಾ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇದು ಮೈನಾರಿಟಿ ಸ್ಕೂಲ್ಗಳು ಆರ್ ಟಿ ಆಕ್ಟ್ ಗೆ ಸಂಬಂಧ ಪಡೋದಿಲ್ಲ ಒಂದೇದು. ಆಮೇಲೆ ಇಲ್ಲೇ ಕೆಟಗರಿಗಳು ಕೂಡ ಸಂಬಂಧ ಪಡೋದಿಲ್ಲ. ಇನ್ನ ಈ ಮೈನಾರಿಟಿ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಗ ಅಟ್ ಅಲ್ಲಿ ಶಿಕ್ಷಕರು ಇರ್ತಾರೆ, ಅಲ್ಲಿ ಬೋಧನೆ ನಡೀತಾ ಇರುತ್ತೆ. ಸೊ ಅವರಿಗೂ ಕೂಡ ಟಿ ಟಿ ಬೇಕೇ ಬೇಕು. ಹಾಗೆ ಹಾಗಿದ್ದಕ್ಕಾಗಿನೇ ಏನ್ ಹೇಳ್ತಾ ಇದ್ದಾರೆ, ಮೈನಾರಿಟಿ ಸಂಸ್ಥೆಗಳ ಕುರಿತಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ದೊಡ್ಡ ಸಂವಿಧಾನ ಪೀಠಕ್ಕೆ ಕಳುಹಿಸಿ ಅಲ್ಲಿ ಟಿ ಟಿ ಮಾಡ್ಬೇಕಾ ಮಾಡಬಾರ್ದ ಅನ್ನೋದ್ರ ಕುರಿತು ಸುದೀರ್ಘವಾದಂತಹ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನ ತಗೊಳ್ತೀವಿ ಅಂತ ಹೇಳಿ ಈ ತೀರ್ಪಲ್ಲಿ ಹೇಳಿದ್ದಾರೆ. ನಂದು ವಾದ ಇಷ್ಟೇ. ಇಲ್ಲಿ ನೀವೆಲ್ಲಾ ಕಡೆ ನೀವು ಟಿ ಟಿ ಮಾಡಿದಿರಿ ಅಂತ ಹೇಳಿದ್ರೆ ಇಲ್ಲೂ ಕೂಡ ಟಿ ಟಿ ಮಾಡ್ಲೇಬೇಕು, ಮೈನಾರಿಟಿ ಸ್ಕೂಲ್ಗಳಿಗೂ ಕೂಡ ಟಿ ಟಿ ಬರ್ಲೇಬೇಕು. ಇಲ್ಲಿ ಮಾಡಿದ್ರೆ, ಇಲ್ಲಿ ಏನಾರ ಏಡೆಡ್ ಸ್ಕೂಲ್ ಮತ್ತೆ ಅನ್ಏಡೆಡ್ ಸ್ಕೂಲ್ಗಳಿಗೆ ನೀವು ಟಿ ಟಿ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಇಲ್ಲಿ ಮಾಡ್ತೀರಿ ಅಂದ್ರೆ ಇಲ್ಲಿ ಬೋಧನೆ ಮಾಡೋರು ಶಿಕ್ಷಕರ ತಾನೆ. ಸೊ ಇದಷ್ಟು ತೀರ್ಪಿಗೆ ಸಂಬಂಧಪಟ್ಟಂತಹ ಅಂಶಗಳಾಯ್ತು. ಇನ್ನ ತೀರ್ಪಿನಲ್ಲಿ ಇಷ್ಟೇ ಪಾಯಿಂಟ್ ಇದೆ ಅಂತ ಕೇಳಿದ್ರೆ ಇಲ್ಲ, ಇನ್ನೂ ತುಂಬಾ ಪಾಯಿಂಟ್ಗಳಿದೆ. ಒಂದಷ್ಟು ಅಂದ್ರೆ ಬರೀಲಿಕ್ಕೆ ಆಗದೆ ಇರೋದಕ್ಕಾಗಿ ಒಂದಷ್ಟು ಪಾಯಿಂಟ್ಸ್ ಗಳನ್ನ ನಾನು ನಿಮ್ ಜೊತೆ ಹಂಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಎಚ್ ಎಸ್ ಟಿ ಆರ್ ಗೆ ಸಂಬಂಧಪಟ್ಟ ಹಾಗೆ ಮತ್ತು ಏಡೆಡ್ ಸ್ಕೂಲ್ಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಏನಂತ ಹೇಳಿದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಈ ಮೊದಲೇ ನೇಮಕಗೊಂಡ ಶಿಕ್ಷಕರು ಬಡ್ತಿ ಹೊಂದಲು ಟಿ ಟಿ ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾರಿಗೆಲ್ಲ ವಿನಾಯಿತಿ ಇದೆ ಅಂತ ನೋಡೋದಾದ್ರೆ, ರಿಟೈರ್ಮೆಂಟ್ ಆಗ್ಲಿಕ್ಕೆ ಇನ್ನು ಐದು ವರ್ಷ ಬಾಕಿ ಇರುವಂತಹ ಯಾರೆಲ್ಲ ಶಿಕ್ಷಕರಿದ್ದಾರೆ ಅಂತಹ ಶಿಕ್ಷಕರಿಗೆ ಟಿ ಟಿ ಪಾಸ್ ಮಾಡೋದ್ರಿಂದ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಸೊ ಪಾಸ್ ಮಾಡದೇ ಇದ್ರು ಕೂಡ ಅವರು ಇನ್ ಸರ್ವಿಸ್ ಅಲ್ಲಿ ತಮ್ಮ ರಿಟೈರ್ಮೆಂಟ್ ಅನ್ನ ಮಾಡ್ಕೋಬಹುದು. ಆದ್ರೆ ನಾವೇನಾದ್ರೂ ಬಡ್ತಿ ಹೊಂದಬೇಕು ಅಥವಾ ನಮ್ಗೆ ಇನ್ಕ್ರಿಮೆಂಟ್ ಬೇಕು ಅಂತ ಹೇಳಿದ್ರೆ ಅವರು ಕೂಡ ಟಿ ಟಿಯನ್ನ ಪಾಸ್ ಮಾಡ್ಲೇಬೇಕು ಅಂತ ಹೇಳಿ ನಿಯಮ ಹೇಳ್ತಾ ಇದೆ. ಇದ್ರ ಜೊತೆಗೆ ಐದು ವರ್ಷದಕ್ಕಿಂತ ಇನ್ನೂ ಜಾಸ್ತಿ ಸರ್ವಿಸ್ ಇದೆ ಅನ್ನುವರು ಟಿ ಟಿಯನ್ನ ಪಾಸ್ ಮಾಡ್ಲಿಕ್ಕೆ ಎರಡು ವರ್ಷ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಆ ಎರಡು ವರ್ಷದಲ್ಲಿ ಟಿ ಟಿ ಪಾಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಕ್ಲಿಯರ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಟಿ ಟಿ ಕ್ಲಿಯರ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಆ ಯಾವೆಲ್ಲ ಸೌಲಭ್ಯಗಳು ರಿಟೈರ್ಮೆಂಟ್ ಆಗುವಾಗ ಯಾವೆಲ್ಲ ಸೌಲಭ್ಯಗಳು ಸಿಗ್ತಾವ ಆ ಸೌಲಭ್ಯಗಳನ್ನ ಪಡ್ಕೋಬೇಕು, ವಾಲಂಟರಿ ಆಗಿ ಜಾಬ್ಗೆ ರಿಸೈನ್ ಮಾಡಬೇಕು ಅಂತ ಹೇಳಿ ತೀರ್ಪು ಹೇಳ್ತಾ ಇದೆ. ಸೊ ಇದು ಇಷ್ಟು ಸ್ಟ್ರಿಕ್ಟ್ ಆಗಿ ಬರ್ ಎಷ್ಟು ಸ್ಟ್ರಿಕ್ಟ್ ಆಗಿ ಜಾರಿಗೆ ಬರುತ್ತೋ ಏನೂ ಗೊತ್ತಿಲ್ಲ. ಇದಕ್ಕೆ ಆದಂತಹ ಒಂದಷ್ಟು ಮತ್ತು ಹೋರಾಟಗಳು ಕೂಡ ನಡೀತವೆ, ಖಂಡಿತವಾಗಿ ನಡೀತವೆ. ನಡೆದು ಕಾಲಾವಕಾಶವನ್ನ ಹೆಚ್ಚಿಸಿಕೊಳ್ಳುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಎರಡು ವರ್ಷ ಅಂತ ಅವ್ರು ಹೇಳಿದ್ದಾರೆ, ಒಂದಷ್ಟು ಕಾಲಾವಕಾಶ ಹೆಚ್ಚಿಗೆ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳು ಈಗಲೇ ಎಚ್ಚೆತ್ತುಕೊಂಡು ಟಿ ಟಿಯನ್ನ ಪಾಸ್ ಮಾಡ್ಕೊಳ್ಳೋದು ಒಳ್ಳೇದು. ಇನ್ನ ಏಡೆಡ್ ಸ್ಕೂಲ್ ಅಲ್ಲಿ ಇರ್ತಕ್ಕಂತಹ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಶಿಕ್ಷಕರುಗಳು ಕೂಡ ಟಿ ಟಿ ಅನ್ನ ಪಾಸ್ ಮಾಡಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕಂದ್ರೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರೂಲ್ಸ್ಗಳು ಹೊಸ ಹೊಸ ರೂಲ್ಸ್ಗಳು ಬರ್ತಾ ಇದ್ದಾವೆ. ಯಾವ ರೀತಿ ರೂಲ್ಸ್ಗಳು ಬರುತ್ತೆ ದೇವ್ರ ಬಲ್ಲ. ಸೊ ಅದಕ್ಕೋಸ್ಕರನೇ ನಮ್ಮ ನಮ್ಮ ಕಡೆಯಿಂದ ನಮ್ಮ ಎಂಡಲ್ಲಿ ಏನ್ ಸಾಧ್ಯವಿದೆಯೋ ಅದೆಲ್ಲವನ್ನ ಮಾಡಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಇನ್ ಸರ್ವಿಸ್ ಅಲ್ಲಿರೋರು ಕೂಡ ಟಿ ಟಿ ಪಾಸ್ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಇದರಿಂದ ವಿನಾಯಿತಿ ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ನಮ್ಮ ಕಡೆಯಿಂದ ಏನಪ್ಪಾ ಪಾಸ್ ಮಾಡಿ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರೆ ನೋ ಪ್ರಾಬ್ಲಮ್. ಇದಕ್ಕೆ ರಿಲೇಟೆಡ್ ಆಗಿ ಇದಕ್ಕೆ ಎಕ್ಸಾಂಪಲ್ ಆಗಿ ಇನ್ನೊಂದು ನಾನು ಕೊಡಬಲ್ಲೆ. ಏನಂತ ಹೇಳಿದ್ರೆ ಕಂಪ್ಯೂಟರ್ ಸಾಕ್ಷರತಾ ಶಿಕ್ಷಣವನ್ನ ಮುಗಿಸ್ಕೊಳ್ಬೇಕು, ಕಂಪ್ಯೂಟರ್ ಪಾಸ್ ಮಾಡಿರೋ ಸರ್ಟಿಫಿಕೇಟ್ ಹೊಂದಿರಬೇಕು ಅಂತ ಹೇಳಿ ಒಂದು ರೂಲ್ಸ್ ಬಂದಿತ್ತು. ಅವಾಗ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೆ ಎಷ್ಟು ಹಿಂಸೆ ಆಯ್ತು ಅಂತ ಹೇಳಿದ್ರೆ ಪಾಪ ತುಂಬಾ ಆ ಏನು ಸರ್ವಿಸ್ ಮಾಡ್ಕೊಂಡು ಬಂದಿರ್ತಾರೆ. ಮೊದಲೆಲ್ಲ ಕಂಪ್ಯೂಟರ್ ನಾಲೆಜ್ ಇರದೇ ಇರುವಂತಹ ಸಂದರ್ಭದಲ್ಲಿ ಅಪಾಯಿಂಟ್ ಆದಂತವ್ರು, ಆಮೇಲೆ ಈಗಲೂ ಕೂಡ ಅವರಿಗೆ ಕಂಪ್ಯೂಟರ್ ಅಂದ್ರೆ ನಾಲೆಜ್ ಇರಲ್ಲ. ಅಂತವರಿಗೆ ಸಾಕ್ಷರತೆ ಅಂದ್ರೆ ಕಂಪ್ಯೂಟರ್ ಸಾಕ್ಷರತೆ ಸರ್ಟಿಫಿಕೇಟ್ ಬೇಕೇ ಬೇಕು ಅಂತ ಹೇಳಿ ರೂಲ್ಸ್ ಬಂದ್ಬಿಡ್ತು. ಅದನ್ನ ಪಾಸ್ ಮಾಡ್ಲಿಕ್ಕೆ ತುಂಬಾ ಗೊಂದಲಗಳನ್ನ ಅನುಭವಿಸಿದ್ದಾರೆ. ಸೊ ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿ ಆಗುವ ಸಾಧ್ಯತೆ ಇದೆ. ಸೊ ಈ ಟಿ ಟಿಯನ್ನು ಪಾಸ್ ಮಾಡ್ಲಿಕ್ಕೆ ತುಂಬಾ ಅಭ್ಯರ್ಥಿಗಳು ಕಷ್ಟಪಡುವಂತಹ ಸಾಧ್ಯತೆ ಇದೆ. ಸೊ ಇದಷ್ಟು ಏಡೆಡ್ ಮತ್ತು ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ ಆಯ್ತು. ಈಗ ಎಚ್ ಎಸ್ ಟಿ ಆರ್ಗೂ ಕೂಡ ಈ ಟಿ ಟಿ ಅನ್ವಯಿಸುತ್ತಾ, ಈ ತೀರ್ಪು ಅನ್ವಯಿಸುತ್ತಾ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡಿದ್ದೀರಿ. ಸೊ ಎಚ್ ಎಸ್ ಟಿ ಆರ್ಗೆ ಈ ತೀರ್ಪಿಗೆ ಸದ್ಯಕ್ಕೆ ಅನು ಏನು ಅನ್ವಯಿಸಲ್ಲ. ಯಾಕೆ ಅನ್ವಯಿಸಲ್ಲ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲೇ ಎಚ್ ಎಸ್ ಟಿ ಆರ್ಗೆ ಇನ್ನೂ ಕೂಡ ಟಿ ಟಿ ಅನ್ನ ಜಾರಿಗೆ ತಗೊಂಡಿಲ್ಲ. ಮೊನ್ನೆ ತಾನೇ ಸಿ ಟಿ ಟಿ ಅವರು ಎರಡ್ ಸಾವಿರದ ಇಪ್ಪತ್ತೇಳರಿಂದ ನಾವು ನೈನ್ ಟು ಟ್ವೆಲ್ ಇರ್ತಕ್ಕಂತಹ ಟೀಚಿಂಗ್ ಮಾಡುವಂತಹ ಶಿಕ್ಷಕರಿಗೆ ಸಿ ಟಿ ಟಿ ಅನ್ನ ಕಡ್ಡಾಯವಾಗಿ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಿರುವಾಗ ಈಗ ಸದ್ಯಕ್ಕೆ H S T R call form ಆದ್ರೆ ಟಿ ಟಿ ಅವಶ್ಯಕತೆ ಇಲ್ಲ. ಇನ್ನೇನಾದ್ರೂ ಮುಂದ್ಗಡೆ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಏನಾದ್ರು ಕಾಲ್ಫಾರ್ಮ್ಗಳಾದ್ರೆ, ಆಮೇಲೆ ಸಿ ಟಿ ಟಿ ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಎಚ್ ಎಸ್ ಟಿ ಆರ್ಗೂ ಜಾರಿಗೆ ಬಂದ್ರೆ ನಮ್ಮ ಸ್ಟೇಟ್ ಅಲ್ಲೂ ಕೂಡ ಎಚ್ ಎಸ್ ಟಿ ಆರ್ಗೆ ಟಿ ಟಿ ಕಡ್ಡಾಯವಾಗಿ ಜಾರಿಗೆ ಬರ್ಬೋದು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಏನು ಎಚ್ ಎಸ್ ಟಿ ಆರ್ಗೆ ಏನೆಲ್ಲ ಸ್ಟಡಿ ಮಾಡ್ತಾ ಇದ್ರಿ ಅಂತ ಅಭ್ಯರ್ಥಿಗಳು ಟಿ ಟಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದು ಎರಡ್ ಸಾವಿರದ ಇಪ್ಪತ್ತೇಳರಿಂದ ಜಾರಿಗೆ ಬರುತ್ತೆ. ಹಾಗೇನೆ ಏಡೆಡ್ ಸ್ಕೂಲ್ಗಳಿಗೆ ಜಾಯಿನ್ ಆಗುವಂತಹ ಅಭ್ಯರ್ಥಿಗಳಿಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ ಒನ್ ಟು ಸೆವೆಂತ್ ವರೆಗೂ ಕೂಡ ಯಾವುದೇ ರಿಕ್ರೂಟ್ಮೆಂಟ್ ನಡೀತಾನೆ ಇಲ್ಲ. ಅದು ಕೋರ್ಟ್ ಅಲ್ಲಿರೋದ್ರಿಂದ ಏಡೆಡ್ ಸ್ಕೂಲ್ಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇಲ್ಲ. ಇನ್ನು ಹೈಸ್ಕೂಲ್ ಬಗ್ಗೆ ಮಾತನಾಡೋದಾದ್ರೆ ಅಲ್ಲಿ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ನಡೆಯುವ ಸಂದರ್ಭದಲ್ಲಿ ಟಿ ಟಿ ಅನ್ನ ಕೇಳಲ್ಲ. ಯಾಕಂದ್ರೆ ಇದು ಹೈಸ್ಕೂಲ್ ಆಗಿರೋದ್ರಿಂದ ಅಲ್ಲಿ ಟಿ ಟಿ ಅವಶ್ಯಕತೆ ಇಲ್ಲ. ಇಲ್ಲಿ ಎಚ್ ಎಸ್ ಟಿ ಆರ್ ಇವರು ಗೌರ್ಮೆಂಟ್ ದವರು ಕಾಲ್ಫಾರ್ಮ್ ಮಾಡಿ ತುಂಬ್ಕೊಳಕತ್ರ ಅಲ್ಲಿ ಟಿ ಟಿ ಅವಶ್ಯಕತೆ ಇಲ್ಲ. ಇನ್ನು ಏಡೆಡ್ ಸ್ಕೂಲ್ದವ್ರಿಗೆ ಅದು ಹೆಂಗ್ ಅವಶ್ಯಕತೆ ಬರುತ್ತೆ? ಸೊ ಹಾಗಾಗಿ ಆ ಯಾರೆಲ್ಲ ಏಡೆಡ್ ಸ್ಕೂಲ್ ಅನ್ನ ಜಾಯಿನ್ ಆಗ್ಬೇಕಂತ ಇದ್ದೀರಿ ಹೈಸ್ಕೂಲ್ಗೆ ಅಂತ ಅಭ್ಯರ್ಥಿಗಳು ಟಿ ಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಆದ್ರೆ ನನ್ನ ಒಂದು ಸಜೆಷನ್ ಏನಂತ ಹೇಳಿದ್ರೆ ದಯವಿಟ್ಟು ಈಗಲೇ ಸಾಧ್ಯವಾದಷ್ಟು ಟಿ ಟಿನ ಕ್ಲಿಯರ್ ಮಾಡಿಟ್ಕೊಳ್ರಿ. ನಾಳೆ ಯಾವ ಬೆಳಗ್ ಹರಿದ್ರೆ ಮತ್ತೆ ಯಾವ ರೂಲ್ಸ್ ಬರುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರನೇ ನಿಮ್ಮ ಪ್ರಯತ್ನ ಸರ್ಟಿಫಿಕೇಟ್ ಅನ್ನ ಪಡೆದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಮುಂದೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಹೈಸ್ಕೂಲಿಗೂ ಕೂಡ ಟಿ ಟಿ ಬರೋದ್ರಿಂದ ನಿಮಗೂ ಕೂಡ ಅನ್ವಯಿಸುತ್ತೆ. ಸೊ ಹಾಗಾಗಿ ಒಂದು ಟಿ ಟಿ ಪಾಸ್ ಮಾಡಿ ಇಟ್ಕೊಳ್ಳಿ.
Insofar as in-service teachers recruited prior to enactment of the R T E Act and having more than five years to retire on superannuation are concerned, they shall be under an obligation to qualify the TET within two years from date in order to continue in service. If any of such teachers fail to qualify the TET within the time that we have allowed, they shall have to quit service. They may be compulsorily retired and paid whatever terminal benefits they are entitled to. We add a rider that to qualify for the terminal benefits, such teachers must have put in the qualifying period of service in accordance with the rules. If any teacher has not put in the qualifying service and there is some deficiency, his case may be considered by the appropriate department in the government upon a representation being made by him. With the aforesaid modification of the impugned judgments and orders, there are several appeals which have been disposed of on the above terms. These are civil appeals one three eight nine, nine zero, nine one, nine three, nine five to ninety-nine, fourteen zero one, fourteen zero three, fourteen zero four to fourteen hundred ten of twenty twenty-five.
So ಇದಷ್ಟು ಟಿ ಟಿಯ ತೀರ್ಪಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಇನ್ನ ಇದಕ್ಕಿಂತ ಜಾಸ್ತಿ ಇನ್ಫಾರ್ಮೇಶನ್, ಯಾಕಂದ್ರೆ ನಾನು ಒಬ್ಬನ ಶಾಣೆ ಅಲ್ಲಿ, ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಏನಾರ ಇದ್ರೆ ಅಥವಾ ನಾನು ಹೇಳುವಂತ ಸಂದರ್ಭದಲ್ಲಿ ಏನಾದ್ರೂ ಸ್ಲೈಟ್ ಆಗಿ ಮಿಸ್ಟೇಕ್ ಆಗಿದ್ರೆ ಅಥವಾ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಏನಾದ್ರೂ ಆಡ್ ಆನ್ ಮಾಡಬೇಕಾಗಿದ್ರೆ ಅಂತಹ ಇನ್ಫಾರ್ಮೇಶನ್ ಅನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ. ಅಂದ್ರೆ ನನ್ನ ಚಾನಲ್ ಅನ್ನು ನೋಡುವಂತಹ ಎಷ್ಟೋ ಅಭ್ಯರ್ಥಿಗಳಿಗೆ ಅದು ಹೆಲ್ಪ್ ಆಗಲಿ ಅನ್ನುವಂತಹ ಉದ್ದೇಶ ನಂದು. ಅದಕ್ಕಾಗಿ ಏನಾದ್ರೂ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಇದ್ರೆ ಆ ಇನ್ಫಾರ್ಮೇಶನ್ ಅನ್ನ ದಯವಿಟ್ಟು ನಿಮ್ ಆ, ಏನು ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಆ, ತುಂಬಾ ಅಭ್ಯರ್ಥಿಗಳಿಗೆ ಅದು ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.